Hi friends, welcome to Veg Kitchen. ಈಗ ಬೆಳಗ್ಗೆ ಎದ್ದ ತಕ್ಷಣ ಟಿಫಿನ್ಗೆ ಏನು ಮಾಡಬೇಕಪ್ಪ ಮಕ್ಕಳಿಗೆ ಅಂತ ಗೊತ್ತಾಗೋದಿಲ್ಲ. ಸಡನ್ನಾಗಿ ಏನು ಮಾಡಬೇಕಂತ ಹೊಳೆಯೋದಿಲ್ಲ. ಆ ಟೈಮಲ್ಲಿ ಮನೆಯಲ್ಲಿ ಸಣ್ಣ ರವೆ ಇದ್ದರೆ ಸಾಕು, ಅದರಿಂದ ಸಡನ್ನಾಗಿ 5 ನಿಮಿಷದಲ್ಲೇ ನಾವು ಟಿಫಿನಿಗೆ ತಿಂಡಿ ರೆಡಿ ಮಾಡ್ಬೋದು. ಹೇಗಂತಂದರೆ ಇದ್ರ ಜೊತೆಗೆ ಚಟ್ನಿ ಬೇಕಂತಿಲ್ಲ, ಏನಿಲ್ಲ, ಡೈರೆಕ್ಟು ಇದನ್ನು ದೋಸೆ ಮಾಡಿ ಟಿಫಿನ್ಗೆ ಹಾಕಿ ಕೊಟ್ಟು ಕಳಿಸಿದರೆ ಮುಗಿಯುತ್ತೆ. ಸರಿ, ಹಾಗಿದ್ರೆ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಒಂದು ಬೌಲಷ್ಟು ನಾನು ಸಣ್ಣ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಒಂದೆರಡು ಸಣ್ಣ ಸೈಜದ 2 ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಮೊಸರು ಹಾಕಿದ್ದೀನಿ. ಇದು ಮೊಸರು ಆಪ್ಷನಲ್, ಬೇಕಂದರೆ ಹಾಕ್ಬೋದು, ಹಾಕದೇ ಇದ್ದರೂ ಕೂಡ ಆಗುತ್ತೆ. ಇದನ್ನು ಒಂದು ಸಲ ಮಿಕ್ಸ್ ಮಾಡೋಗೋಸ್ಕರ ಒಂದು ಸಲ ಈ ಥರ ಗಿರ್ ಅನ್ನಿಸ್ಕೊಂಬಂದಿದ್ದೀನಿ ಒಂದೇ ಸಲಕ್ಕೆ. ಆಮೇಲೆ ಅದಕ್ಕೆ ನೀರು ಹಾಕ್ಕೊಳ್ಬೇಕೀಗ. ನೀರು ಹಾಕಿ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು. ಜಾಸ್ತಿ ತುಂಬ ಇದು ಆಗಬೇಕಂತೇನಿಲ್ಲ, ಸಣ್ಣ ಆಗಬೇಕಂತೇನಿಲ್ಲ. ಸ್ವಲ್ಪ ಈರುಳ್ಳಿ ಅದೆಲ್ಲ ಪೇಸ್ಟ್ ಆಗೋ ತನಕ ಸ್ವಲ್ಪ ಇದು ಮಾಡ್ಕೋಬೇಕು. ರುಬ್ಬಿ ಒಂದು ಪಾತ್ರೆಗೆ ತಕ್ಕೊಂಡು ಅದಕ್ಕೆ ಮೇಲೆಯಿಂದ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಷ್ಟೇ. ಇದನ್ನು ಈ ಥರ ಮಾಡಿಕೊಂಡು ದೋಸೆ ಮಾಡಿ ಮಕ್ಕಳಿಗೆ ಟಿಫಿನಿಗೆ ಹಾಕ್ಕೊಡ್ಬೋದು. ಇದ್ರ ಜೊತೆಗೆ ಚಟ್ನಿ ನಮಗೆ ಬೇಕಂದರೆ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಮಕ್ಕಳಾದರೆ ಟೊಮೆಟೊ ಸಾಸ್ ಒಟ್ಟಿಗೆ ಕೂಡ ತಿಂತಾರೆ, ಅವರಿಗೆ ಇಷ್ಟ ಆಗುತ್ತೆ. ನೋಡಿ, ಈ ಹದಕ್ಕೆ ಇರಬೇಕಿದು. ಆಮೇಲೆ ಈ ಥರ ತವ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಈರುಳ್ಳಿಯಿಂದ ಎಣ್ಣೆ ಹಚ್ಕೊಂಡು ಈ ಥರ ಹಾಕ್ತಾಯಿದ್ದೀನಿ. ನಮಗೆ ತೆಳುವಾಗಿ ಬೇಕು ನೀರು ದೋಸೆ ಥರ ಅಂದರೆ ಆ ಥರ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಸ್ವಲ್ಪ ದಪ್ಪ ಇಟ್ಕೊಂಡು ಈ ಥರ ಮಾಡ್ಕೊಳ್ಳೋದು. ಮುಚ್ಚಿ ಒಂದು ನಿಮಿಷ ಬಿಟ್ಟು ಈಗ ನೋಡಿ ಇದನ್ನು ಈ ಥರ ಮಾಡಿಕೊಂಡು ಮಗುಚಿ ಹಾಕ್ಕೊಳ್ಬೋದು. ನೋಡಿ, ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ನಾವು ಚಟ್ನಿ ಬೇಕು, ಅದು ಬೇಕು, ಅದು ಮಾಡಬೇಕು ಅಂತ ಯಾವುದೇ ರೀತಿ ತಲೆ ಬಿಸಿ ಇರೋದಿಲ್ಲ. ಇದನ್ನು ಒಂದು 5 ನಿಮಿಷದಲ್ಲಿ ಈ ಥರ ಪಟ ಪಟ ರುಬ್ಕೊಂಡು ಹಾಕಿ ದೋಸೆ ಹಾಕಿ ಕೊಟ್ಬಿಟ್ರೆ ಬೆಳಗಿನ ತಿಂಡಿಗೆ ರೆಡಿ ಆಗುತ್ತೆ. ನಮಗೆ ಟೈಮ್ ಇದ್ದರೆ ಶೇಂಗಾ ಚಟ್ನಿ ಅಥವಾ ತೆಂಗಿನಕಾಯಿದು ಚಟ್ನಿ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಾಗಿದೆ, ಚೆನ್ನಾಗಿರುತ್ತೆ, ಎಲ್ರಿಗೂ ತಿನ್ನಲಿಕ್ಕೆ ಖುಷಿ ಆಗುತ್ತೆ, ಸ್ಮೂತಾಗಿರುತ್ತಲ್ವ, ಎಲ್ರಿಗೂ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ. ನೀವು ಒಂದು ಸಲ ಮಾಡ್ಕೊಂಡು ಈ ಥರ ತಿಂದು ನೋಡಿ, ಟೇಸ್ಟ್ ಹೇಗಾಗಿತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾಯಿದ್ದರೆ ನಮಗೆ ಸಹ ಹೊಸ ಹೊಸ ರೆಸಿಪಿಯನ್ನು ಮಾಡಲಿಕ್ಕೆ ಖುಷಿಯಾಗುತ್ತೆ. Thank you for watching.